ಹಲೋ, ನಮಸ್ತೆ ಎಲ್ರಿಗೂ. ದೋಸೆ ಅಥವಾ ಇಡ್ಲಿ ಮಾಡಲಿಕ್ಕೆ ಅಕ್ಕಿ ಹಿಟ್ಟನ್ನು ಎಷ್ಟೇ ಪರ್ಫೆಕ್ಟಾಗಿ ರೆಡಿ ಮಾಡಿದರೂ ಕೂಡ ಕರೆಕ್ಟಾಗಿ ಹುದುಕು ಬರಲ್ವಾ? ಅಥವಾ ಒಂಚೂರು ಸೋಡಾ ಪುಡಿ ಹಾಕ್ಕೊಳ್ಳದೆ ಇಡ್ಲಿ ಮತ್ತು ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕಾ? ಅಥವಾ ಕೆಲವೊಂದು ಸರಿ ಏನಾಗುತ್ತೆ, 10-12 ಗಂಟೆ ನಾವು ಹಿಟ್ಟನ್ನು ಕಲಸಿಟ್ರೂ ಕೂಡ ಹುದುಕು ಬರಲ್ಲ. ಆವಾಗ ಒಂದು ಟ್ರಿಕ್ಕನ್ನು ಉಪಯೋಗ ಮಾಡಿದರೆ ಬರೀ 1ರಿಂದ 1.5 ಗಂಟೆ ಒಳಗಡೆ ಪರ್ಫೆಕ್ಟಾಗಿ ಹುದುಗು ಬರೋ ಥರ ಮಾಡ್ಬೋದು. ದೋಸೆ ಇಡ್ಲಿ ಹಿಟ್ಟನ್ನು ರೆಡಿ ಮಾಡುವಂಥ ಕೆಲವೊಂದು ಸೂಪರ್ ಆಗಿರುವಂಥ ಟಿಪ್ಸನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೇನೇ ಇದ್ರ ಬಗ್ಗೆ ನಿಮಗೇನಾದರೂ ಕೆಲವೊಂದು ಟಿಪ್ಸ್ ಏನಾದರೂ ಗೊತ್ತಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ, ಬೇರೆಯವರಿಗೂ ಅದರ ಅನುಕೂಲ ಆಗುತ್ತೆ. ಒಂದು ಏನು ಅಂತಂದರೆ, ಮೊದಲಿಗೆ ನಾವು ಅಕ್ಕಿ ಮತ್ತು ಉದ್ದನ್ನು ನೆನೆ ಹಾಕ್ತೀವಲ್ವ, ಅದನ್ನ ಅಟ್ಲೀಸ್ಟ್ ಒಂದು ರುಬ್ಬೋಕ್ಕಿಂತ 6 ಗಂಟೆ ಮುಂಚೆ ನೆನೆ ಹಾಕಬೇಕು. ಕೆಲವರು ಬರೀ 4 ಗಂಟೆ 2 ಗಂಟೆ ಅಕ್ಕಿ ಉದ್ದನ್ನು ನೆನೆ ಹಾಕಿ ರುಬ್ತಾರೆ. ಆವಾಗ ನಮಗೆ ಪರ್ಫೆಕ್ಟಾಗಿ ಹಿಟ್ಟನ್ನು ರೆಡಿ ಮಾಡೋದಕ್ಕಾಗಲ್ಲ, ಹುದುಗು ಕೂಡ ಕರೆಕ್ಟ್ ಬರಲ್ಲ. ಸೊ ಫಸ್ಟ್ ಟಿಪ್ಸ್ ಏನು ಅಂತಂದರೆ, ಅಕ್ಕಿ ಅಥವಾ ಉದ್ದನ್ನು ರುಬ್ಬೋಕ್ಕಿಂತ 6 ಗಂಟೆ ಮುಂಚೆ ನೀವು ನೆನೆ ಹಾಕಿದರೆ ತುಂಬ ಒಳ್ಳೆಯದು. ಇನ್ನೊಂದೇನು ಅಂತಂದರೆ, ಕೆಲವರು 3 ಲೋಟ ರೈಸಿಗೆ 1 ಲೋಟದಷ್ಟು ಉದ್ದು ಅನ್ನುವಂತಹ ಹದದಲ್ಲಿ ಹಾಕ್ತಾರೆ. ಆದರೆ ನಾನೇನು ಹೇಳ್ತೀನಿ ಅಂತಂದರೆ, 3 ಲೋಟದಷ್ಟು ರೈಸಿಗೆ 1.25 ಲೋಟದಷ್ಟು ಉದ್ದನ್ನು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಅಂದರೆ ಉದ್ದಿನ ಕ್ವಾಂಟಿಟಿ ಇದೆಯಲ್ಲ, ಒಂದು ಸ್ವಲ್ಪ ನಾವು ಜಾಸ್ತಿ ಹಾಕೋಬೇಕು. ಇನ್ನೊಂದೇನು ಅಂತಂದರೆ, ಇದರ ಜೊತೆಗೆ ಒಂದು 2ರಿಂದ 3 ಸ್ಪೂನಷ್ಟು ನೀವು ಸಬ್ಬಕ್ಕಿನ ಅಕ್ಕಿ ಮತ್ತು ಉದ್ದು ನೆನೆ ಹಾಕುವಾಗಲೇ ನೆನೆ ಹಾಕಿಬಿಟ್ಟು ಅಕ್ಕಿ ಉದ್ದಿನ ಜೊತೆ ಅಂದರೆ ರುಬ್ಬುವಾಗ ಹಾಕ್ಕೊಂಡ್ರೆ ಸೂಪರ್ ಆಗಿರುವಂಥ ಸಾಫ್ಟ್ ಆಗಿರುವಂಥ ಒಳ್ಳೆ ಕಲರ್, ಅಂದರೆ ವೈಟ್ ವೈಟ್ ಆಗಿರುವಂತಹ ಇಡ್ಲಿ ದೋಸೆ ರೆಡಿ ಆಗುತ್ತೆ. ಹಾಗೆಯೇ ಹುದುಗು ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಸೊ ಸಬ್ಬಕ್ಕಿನ ನಾವು ಎಡಿಷ್ನಲ್ ಆಗಿ ಹುದುಗು ಚೆನ್ನಾಗಿ ಬರಲಿಕ್ಕೆ, ದೋಸೆ ಮತ್ತು ಇಡ್ಲಿ ಸಾಫ್ಟ್ ಆಗಲಿಕ್ಕೆ ಉಪಯೋಗ ಮಾಡ್ಬೋದು. ರುಬ್ಬುವಾಗ ಏನಂತಂದರೆ, ಅಕ್ಕಿ ಮತ್ತು ಉದ್ದನ್ನು ಒಟ್ಟಿಗೆ ರುಬ್ಬಿದರೆ ತುಂಬ ಒಳ್ಳೆಯದು. ತುಂಬ ಬೇಗ ಹುದುಗು ಬರುತ್ತೆ, ತುಂಬಾ ಚೆನ್ನಾಗಿ. ನಾವು ಜಾಸ್ತಿ ಹೊತ್ತು ಅಂದರೆ ಸೋಡಾ ಇದೆಲ್ಲ ಹಾಕೊಳ್ಳುವಂಥ ಅವಶ್ಯಕತೆ ಇರಲ್ಲ, ಯಾಕಂತಂದರೆ ಕರೆಕ್ಟಾಗಿ ಮಿಕ್ಸ್ ಆಗಿರುತ್ತೆ. ಇನ್ನೊಂದು ಸೂಪರ್ ಆಗಿರುವಂಥ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಇದು ಏನು ಅಂತಂದರೆ, ರುಬ್ಕೊಳ್ಳುವಾಗ ಅಕ್ಕಿ ಉದ್ದು ಅಥವಾ ನೀವು ಕೆಲವರು ಬೇಳೆಯಲ್ಲಿ ಅಂದರೆ ಹೆಸರು ಬೇಳೆಯಲ್ಲಿ ಕೂಡ ದೋಸೆ ಮಾಡ್ತಾರೆ, ಅದು ಯಾವುದಾದ್ರೂ ಒಂದನ್ನು ಉಪಯೋಗ ಮಾಡಿರ್ತೀರ. ಅದರ ಜೊತೆಗೆ ಸ್ವಲ್ಪ ಬೆಂದಿರೋ ಅನ್ನ ಅಥವಾ ಅವಲಕ್ಕಿ, ಒಂದು ಹಿಡಿಯಷ್ಟು ಅನ್ನ ಹಾಕ್ಬೋದು ರುಬ್ಬುವಾಗ. ಅದಿಲ್ಲದಿದ್ದರೆ ಅವಲಕ್ಕಿ ಇರುತ್ತಲ್ವ, ಅವಲಕ್ಕಿನ ಒಂದು ಹಿಡಿಯಷ್ಟು ಅವಲಕ್ಕಿನ ನೀರಲ್ಲಿ ನೆನೆಸ್ಬಿಟ್ಟು ಹಾಕೊಳ್ಳುವಂಥದ್ದು. ಇದಂತೂ ಹುದುಗು ಬರಲಿಕ್ಕೆ ಎಷ್ಟು ಉಪಯೋಗ ಆಗುತ್ತೆ ಅಂತಂದರೆ ಸೂಪರಾಗಿ ಹುದುಗು ಬರುತ್ತೆ, ಇಡ್ಲಿ ದೋಸೆ ಅಷ್ಟೇ ಸಾಫ್ಟಾಗಿ ಕೂಡ ಆಗುತ್ತೆ. ಅಂದರೆ ಅನ್ನ ಮತ್ತು ಅವಲಕ್ಕಿನ ಒಟ್ಟಿಗೆ ಹಾಕಬೇಕಾಗಿಲ್ಲ, ಒಂದ ಬೇಯಿಸಿರೋ ಅನ್ನ ಹಾಕಿ. ನಾವು ಯೂಶ್ವಲ್ ಆಗಿ ಕುಚಲಕ್ಕಿ ಅನ್ನ ಅಥವಾ ಕುಚಲಕ್ಕಿ ಗಂಜಿ ಇದ್ದರೆ ಅದನ್ನ ನೀರಿಂದ ತಿಳಿಯಿಂದ ಹಿಂಡ್ಬಿಟ್ಟು ಹಾಕ್ತೀವಿ. ನೀವು ವೈಟ್ ರೈಸ್ ಇದ್ದರೆ ವೈಟ್ ರೈಸನ್ನು ಕೂಡ ಒಂದು ಹಿಡಿಯಷ್ಟು ಹಾಕೋಬೋದು. ರೈಸ್ ಮತ್ತು ಉದ್ದಿನ ಕ್ವಾಂಟಿಟಿ ಜಾಸ್ತಿ ಇದ್ದರೆ ನೀವು ಜಾಸ್ತಿ ಹಾಕೋಬೋದು.
ಒಂದು ಅನ್ನ ಹಾಕಿ, ಇಲ್ಲದಿದ್ದರೆ ಅವಲಕ್ಕಿನ ಹಾಕಿ ನಾವು ರುಬ್ಕೋಬೋದು. ಎರಡನ್ನೊಟ್ಟಿಗೆ ಹಾಕಬೇಕು ಅಂತಿಲ್ಲ, ಬಟ್ ಸಬ್ಬಕ್ಕಿ ಮಾತ್ರ ಹಾಕ್ಕೊಳ್ಳಿ. ಸೊ ಸಬ್ಬಕ್ಕಿ ಮತ್ತು ಈ ಅನ್ನ ಅಥವಾ ಅವಲಕ್ಕಿ ಇದೆಯಲ್ವ, ಇದು ಹುದುಗು ಬರಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ದೋಸೆ ಮತ್ತು ಇಡ್ಲಿ ಸಾಫ್ಟ್ ಆಗಲಿಕ್ಕೂ ಹೆಲ್ಪ್ ಮಾಡುತ್ತೆ. ಅಕ್ಕಿ ಹಿಟ್ಟನ್ನು ಹುದುಗು ಬರಲಿಕ್ಕೆ ನಾವು ಪಾತ್ರೆನ ಉಪಯೋಗ ಮಾಡ್ತೀವಲ್ವ, ಅದು ತುಂಬ ಕ್ಲೀನ್ ಇರಬೇಕು ಮತ್ತು ಡ್ರೈ ಆಗಿರಬೇಕು. ಅದರಲ್ಲಿ ಒಂಚೂರು ನೀರಿನ ಪಸೆ ಇರಬಾರ್ದು. ಮತ್ತು ಆದಷ್ಟು ನಾವು ಕೈಯನ್ನು ಉಪಯೋಗಿಸಿ ಕಲಸಿದ್ರೆ ಒಳ್ಳೆಯದು, ನೀರನ್ನು ಜಾಸ್ತಿ ಹಾಕೋಬಾರ್ದು. ಹಿಟ್ಟು ಒಂದು ಸ್ವಲ್ಪ ದಪ್ಪನೇ ಇರಬೇಕು. ಇನ್ನೊಂದೇನು ಅಂತಂದರೆ, ಈ ಪಾತ್ರೆಯನ್ನು ಕಂಪ್ಲೀಟಾಗಿ ಕ್ಲೋಸ್ ಮಾಡಿ ಟೈಟಾಗಿ, ಅಂದರೆ ಮುಚ್ಚಳನ ಮುಚ್ಚಿಬಿಟ್ಟು ಟೈಟಾಗಿ ಇಟ್ಬಿಟ್ಟು, ಅಥವಾ ಕೆಲವರು ಅದರ ಮೇಲೆ ಭಾರ ಕೂಡ ಇಡ್ತಾರೆ, ಕಂಪ್ಲೀಟಾಗಿ ಕವರ್ ಮಾಡಿ ಅದರ ಮೇಲೆ ಭಾರ ಇಡ್ತಾರೆ. ಇಲ್ಲ ಯಾವುದಾದ್ರೂ ದಪ್ಪ ಬಟ್ಟೆ ಇರುತ್ತಲ್ವ, ಅದರಿಂದ ಕಂಪ್ಲೀಟಾಗಿ ಆ ಪಾತ್ರೆಯನ್ನು ಕವರ್ ಮಾಡಿ ಬೆಚ್ಚಗಿನ ಪ್ಲೇಸಲ್ಲಿ ಇಡಬೇಕು. ಕೆಲವರು ಮೈಕ್ರೋವನ್ ಇರುತ್ತಲ್ವ, ಅದರೊಳಗಡೆನೂ ಕೂಡ ಇರ್ತಾರೆ. ಇದರಿಂದ ಏನು ಅಂತಂದರೆ, ಒಂಚೂರು ಸೋಡಾ ಅಥವಾ ಈಸ್ಟ್ ಹಾಕದೆ ಅಕ್ಕಿ ಹಿಟ್ಟು ಹುದುಗು ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಆದಷ್ಟು ಬೆಚ್ಚಗಿನ ಪ್ಲೇಸಲ್ಲಿ ಕಂಪ್ಲೀಟಾಗಿ ಕ್ಲೋಸ್ ಮಾಡಿ ಕವರ್ ಮಾಡಿ ಇಟ್ಬೇಡಿ. ಪಾತ್ರೆಯಲ್ಲಿ ಒಂಚೂರು ನೀರಿನ ಅಂಶ ಇಲ್ಲದಾಗೆ ನೋಡ್ಕೊಳ್ಳಿ. ಅಂದರೆ ಪಾತ್ರೆನ ಚೆನ್ನಾಗಿ ಒರೆಸಿ ಅಥವಾ ಒಂದು ಸ್ವಲ್ಪ ಸ್ಟವ್ ಮೇಲೆ ಇಟ್ಬಿಟ್ಟು ಬಿಸಿ ಮಾಡಿದರೆ ಪಾತ್ರೆ ಕಂಪ್ಲೀಟಾಗಿ ಡ್ರೈ ಆಗೋಗುತ್ತೆ. ಮತ್ತು ಆದಷ್ಟು ನಾವು ಕೈಯನ್ನು ಯೂಸ್ ಮಾಡಿ ಕಲಸಿದ್ರೆ ಕೈ ಬಿಸಿ ಹಿಟ್ಟಿಗೆ ತಾಗಿ ಬೇಗ ಹುದುಗು ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಯಾರು ಸೌಟಲ್ಲೆಲ್ಲ ಕಲಿಸ್ತಾ ಇರಲಿಲ್ಲ. ನಾನು ತುಂಬ ಟೈಮ್ ನೋಡ್ತಾ ಇದ್ದೆ, ನಮ್ಮ ಅಮ್ಮ ಅಜ್ಜಿ ಎಲ್ಲ ಹಿಟ್ಟನ್ನು ಅಕ್ಕಿ ಹಿಟ್ಟನ್ನು ಹುದುಗು ಬರಲಿಕ್ಕೆ ಇಡುವಾಗ ಕೈಯಲ್ಲಿ ನೀಟಾಗಿ ಬೀಟ್ ಮಾಡಿ ಕಲಿಸ್ತಾ ಇದ್ರು. ಸೊ ಈ ಟಿಪ್ಸನ್ನು ಕೂಡ ಫಾಲೋ ಮಾಡ್ಬೋದು. ಇಷ್ಟೆಲ್ಲ ಮಾಡಿಟ್ಟು ಬೆಳಗ್ಗೆ ತನಕ 10-12 ಗಂಟೆ ಇಟ್ಟರು ಹುದುಗು ಬಂದಿಲ್ಲ ಅಂತಂದರೆ ಏನು ಮಾಡೋದು? ನಾನಿದೆಲ್ಲದನ್ನು ಹೇಳ್ತಾ ಇರೋದು ಸೋಡಾ ಪುಡಿ ಈಸ್ಟ್ ಹಾಕ್ಕೊಳ್ಳದೆ ಅಕ್ಕಿ ಹಿಟ್ಟು ಹುದುಗು ಬರಲಿಕ್ಕೆ ಇರುವಂಥ ಟಿಪ್ಸ್. ನೀವು ಸ್ವಲ್ಪ ಅಕ್ಕಿ ಹಿಟ್ಟು ರೆಡಿ ಮಾಡಿಟ್ಟಿರುವಾಗ ಸ್ವಲ್ಪ ನೀವು ಸೋಡಾ ಪುಡಿ ಹಾಕಿದರೆ ಯಾವ ಟಿಪ್ಸನ್ನು ಫಾಲೋ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಸೋಡಾ ಪುಡಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದ್ದರಿಂದ ಸೋಡಾ ಪುಡಿ ಈಸ್ಟ್ ಹಾಕ್ಕೊಳ್ಳದೆ ನೀವು ನಾನು ಹೇಳಿರುವಂಥ ಟಿಪ್ಸನ್ನು ಫಾಲೋ ಮಾಡಿದರೆ ಖಂಡಿತವಾಗ್ಲೂ ಸೂಪರಾಗಿ ಸಾಫ್ಟಾಗಿ ಅಕ್ಕಿ ಹಿಟ್ಟು ಅಥವಾ ಇಡ್ಲಿ ದೋಸೆಯನ್ನು ನಾವು ಮಾಡ್ಬೋದು. ಸೊ ಈಗ ಬೆಳಗ್ಗೆ ತನಕ ನಮಗೆ ಏನಂತಂದರೆ ಈ ಹುದುಗು ಬಂದಿಲ್ಲದಿದ್ರೆ ಏನು ಮಾಡ್ಬೋದು? ಇದೊಂದು ಸೂಪರ್ ಆಗಿರುವಂಥ ಟಿಪ್ಸನ್ನು ಹೇಳ್ತೀನಿ. ಏನಂತಂದರೆ, ಬೆಳಗ್ಗೆ ನೀವು ನೋಡಿರ್ತೀರಿ, ಇಷ್ಟೆಲ್ಲ ಮಾಡಿದರೆ ಆದರೂ ಹುದುಗು ಬಂದಿಲ್ಲ ಅಂತಂದರೆ ಒಂದು ಟಿಪ್ಸ್ ಇದೆ. ಒಂದು ಪಾತ್ರೆಯಲ್ಲಿ, ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡ್ಕೊಳ್ಳಿ. ಉಗುರು ಬೆಚ್ಚಗಿಂತ ಸ್ವಲ್ಪ ಜಾಸ್ತಿ ಬಿಸಿ ಇರಬೇಕು. ಅದರಲ್ಲಿ ಹಿಟ್ಟಿನ ಪಾತ್ರೆಯನ್ನು ಮುಳುಗಿಸಿ 1ರಿಂದ 2 ಗಂಟೆ ತನಕ ಇಟ್ಬಿಡಬೇಕು. ಆಗ ಸೂಪರಾಗಿ ಅಕ್ಕಿ ಹಿಟ್ಟು ಹುದುಗಿ ಬರುತ್ತೆ. ಬೆಳಗ್ಗೆ ತನಕ ಹುದುಗಿ ಬಂದಿಲ್ಲದಿದ್ದರೂ ನೀವು ಈ ಟಿಪ್ಸನ್ನು ಉಪಯೋಗ ಮಾಡಿದರೆ ಸೂಪರಾಗಿ ಹಿಟ್ಟು ರೆಡಿಯಾಗುತ್ತೆ. ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡಿ, ಆ ಬಿಸಿ ತುಂಬ ಕುದೀಬಾರ್ದು, ತುಂಬ ತಣ್ಣಗೂ ಇರಬಾರ್ದು. ಉಗುರು ಬೆಚ್ಚಗಿಂತ ಸ್ವಲ್ಪ ಬೆಚ್ಚಗಿನ ನೀರಲ್ಲಿ ಹಿಟ್ಟನ್ನು ಕಲಸಿಟ್ಟಂಥ ಪಾತ್ರೆಯನ್ನು ಮುಳುಗಿಸಿಡೋದು. ಹಾಗಂತಂದ್ರೆ ಒಳಗಡೆ ನೀರು ಹೋಗಬಾರ್ದು, ಕವರ್ ಆಗಬೇಕು ಅಷ್ಟೆ. ಈ ಟಿಪ್ಸನ್ನು ಉಪಯೋಗ ಮಾಡಿ ನೋಡಿ. ಬೆಳಗ್ಗೆ ತನಕ ಹುದುಗಿ ಬಂದಿಲ್ಲದಿದ್ದರೆ 1-2 ಗಂಟೆಯಲ್ಲಿ ತುಂಬಾ ಚೆನ್ನಾಗಿ ಹುದುಗಿ ಬರುತ್ತೆ. ಸೊ ಇನ್ನೊಂದು ಏನು ಅಂತಂದರೆ, ನೀವು ಉಪ್ಪನ್ನು ಬೆಳಗ್ಗೆನೇ ಸೇರಿಸ್ಕೊಳ್ಳಿ. ರಾತ್ರಿ ಅಕ್ಕಿ ಹಿಟ್ಟು ಕಲಸಿರ್ತಲ್ಲ, ಆವಾಗ ಉಪ್ಪನ್ನು ಹಾಕಬೇಡಿ. ಅಂದರೆ ಅದು ಸ್ವಲ್ಪ ಹಿಟ್ಟು ತೆಳ್ಳಗಾಗುತ್ತೆ ಅಂತ ಹೇಳ್ತಾರೆ, ಮತ್ತು ಕರೆಕ್ಟಾಗಿ ಹುದುಗಿ ಬರಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ದೋಸೆ ಅಥವಾ ಇಡ್ಲಿ ಹಾಕೋಕ್ಕಿಂತ ಸ್ವಲ್ಪ ಹೊತ್ತು ಮುಂಚೆ ನೀವು ಉಪ್ಪನ್ನು ಹಾಕಿ ಕಲಿಸ್ಕೋಬೋದು.
ಸೊ ನಿಮಗೆ ಇನ್ನೇನಾದರೂ ವಿಶೇಷವಾಗಿರುವಂಥ ಟಿಪ್ಸ್ ಗೊತ್ತಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದ್ರಲ್ಲಿ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.